ಎಲ್ರಿಗೂ ನಮಸ್ಕಾರ, ಆತ್ಮೀಯ ಧ್ರುವತಾರೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈಗಿನ ಕಾಲದಲ್ಲಿ ಸಿನಿಮಾನ ಯಾರು ಬೇಕಾದರೂ ಮಾಡ್ಬೋದು. ವರ್ಷಕ್ಕೆ ಕನ್ನಡ ಸಿನಿಮಾ ಇನ್ನೂರೈವತ್ತರಿಂದ ಮುನ್ನೂರು ಸಿನಿಮಾಗಳವರೆಗೂ ತೆರೆ ಕಾಣುತ್ತೆ. ಆದರೆ ಸಿನಿಮಾ ಓಡೋದು ಅಥವಾ ಬ್ಲಾಕ್ ಬಸ್ಟರ್ ಆಗೋದು ಪ್ರೊಡ್ಯೂಸರ್ಗೆ ಲಾಭ ತಂದ್ಕೊಡೋದು ಎರಡರಿಂದ ಮೂರು ಸಿನಿಮಾ ಮಾತ್ರ. ಆದರೆ ಅಣ್ಣವ್ರಿದ್ದಂಥ ಕಾಲದಲ್ಲಿ ಸಿನಿಮಾ ಮಾಡೋದು ತುಂಬ ಕಷ್ಟ ಇತ್ತು, ಅದನ್ನು ಜನಕ್ಕೆ ತಲುಪಿಸೋದು ಕೂಡ ಇನ್ನೂ ಕಷ್ಟ ಇತ್ತು. ಆದರೆ ಸಿನಿಮಾ ಸಕ್ಸಸ್ ಯಾವ ಥರ ಇತ್ತು ಅಂತಂದರೆ, ವರ್ಷದಲ್ಲಿ ಹತ್ತು ಸಿನಿಮಾ ರಿಲೀಸ್ ಆದರೆ ಹತ್ತು ಸಿನಿಮಾದಲ್ಲಿ ಎಂಟು ಸಿನಿಮಾಗಳಿಗೂ ಸಹ ದೊಡ್ಡ ಹಿಟ್ಟಾಗ್ತಿತ್ತು. ಆ ಥರ ಒಂದು ಕಾಲ ಇತ್ತು ಅಣ್ಣವ್ರ ಕಾಲದಲ್ಲಿ. ಇವತ್ತು ಯಾವ ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದರೆ ಬೇಡರ ಕಣ್ಣಪ್ಪ ಸಿನಿಮಾ. ಈ ಸಿನಿಮಾ ಮೇ ಏಳು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ರಿಲೀಸ್ ಆಗುತ್ತೆ. ಈ ಸಿನಿಮಾ ಅದ್ಭುತವಾಗಿರೋ ಒಂದು ಕಥೆನ ಹೊಂದಿರುತ್ತೆ. ಕಥೆ ಯಾವ ಥರ ಇರುತ್ತೆ ಅಂತಂದರೆ, ಮಾಂಸಾಹಾರಿ ಆಗಿದ್ದಂತಹ ಬೇಡನಿಗೆ ಶಿವ ಒಲಿತಾನೆ, ತನ್ನ ಎರಡು ಕಣ್ಣನ್ನು ಸಹ ಕೊನೆಯಲ್ಲಿ ಅಂದರೆ ಕ್ಲೈಮ್ಯಾಕ್ಸಲ್ಲಿ ದಾನ ಮಾಡುವಂಥ ಒಂದು ಪಾತ್ರ ಇದರಲ್ಲಿ ಅಣ್ಣವ್ರು ಮಾಡಿದ್ದಾರೆ. ಈ ಸಿನಿಮಾ ಶೂಟಿಂಗ್ ಕೂಡ ಕಂಪ್ಲೀಟ್ ಆಗುತ್ತೆ. ಶೂಟಿಂಗ್ ಕಂಪ್ಲೀಟ್ ಆಗಬೇಕಾದ್ರೆ ಈ ಸಿನಿಮಾನ ಹಂಚಿಕೆ ಮಾಡೋದಕ್ಕೆ ಯಾವೊಬ್ಬ ವಿತರಕ ಕೂಡ ಅಥವಾ ಮುಂದೆ ಬರೋದಿಲ್ಲ. ಆಗಿನ ಕಾಲದಲ್ಲಿ ವಿತರಕ ಅನ್ನೋದಕ್ಕಿಂತ ಈ ಸಿನಿಮಾನ ರಿಲೀಸ್ ಮಾಡೋದಕ್ಕೆ ಯಾರ ಹತ್ರ ಕೂಡ ದುಡ್ಡಿರಲಿಲ್ಲ. ಆ ಥರ ಒಂದು ಕಷ್ಟದ ಟೈಮ್ ಇತ್ತು. ಆಗ ಕರ್ನಾಟಕ ಗೌರ್ಮೆಂಟ್, ಆಗ ಸರ್ಕಾರ ಏನಿರುತ್ತೆ ಅದೇ ಮುಂದಾಳತ್ವ ವಹಿಸಿ ಆ ಸಿನಿಮಾನ ತಗೊಂಡು ರಿಲೀಸ್ ಮಾಡುತ್ತೆ. ಆ ಸಿನಿಮಾ ಆಗಿನ ಕಾಲಕ್ಕೇ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗುತ್ತೆ. ಸಕ್ಸಸ್ ಆದಮೇಲೆ ಈ ಸಿನಿಮಾ ಕಾಳಹಸ್ತಿ ಮಹಾತ್ಮೆ ಅಂತ ಅಂದ್ಬಿಟ್ಟು ತೆಲುಗಲ್ಲಿ ಕೂಡ ಡಬ್ ಆಗುತ್ತೆ. ತೆಲುಗಲ್ಲಿ ಈ ಸಿನಿಮಾನ ಅಣ್ಣವರೇ ಅಭಿನಯ ಮಾಡಿರ್ತಾರೆ. ಹಾಗೂ ಈ ಸಿನಿಮಾ ತೆಲುಗಲ್ಲಿ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗುತ್ತೆ. ಆಗ ಒಂದಷ್ಟು ಜನ ಹೇಳ್ಕೊತಾರೆ, ಡಾಕ್ಟರ್ ರಾಜ್ಕುಮಾರ್ ಅವರು ತೆಲುಗು ಇಂಡಸ್ಟ್ರಿ ಬರದೇ ಇದ್ರೆ ಒಳ್ಳೇದಾಗುತ್ತೆ, ಏಕೆಂದ್ರೆ ನಮ್ಗೆ ಯಾರಿಗೂ ಕೆಲಸ ಇರೋದಿಲ್ಲ ಅಂತ ಅಂದ್ಬಿಟ್ಟು. ಯಾಕೆಂದ್ರೆ ಆ ಥರ ಒಂದು ಅದ್ಭುತ ನಟನೆ ಅಣ್ಣವ್ರದ್ದಾಗಿರುತ್ತೆ. ಈ ಸಿನಿಮಾ ತಮಿಳು ಕೂಡ ವಾಯ್ಸ್ ಡಬ್ ಆಗುತ್ತೆ, ತಮಿಳಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗುತ್ತೆ. ಈ ಸಿನಿಮಾ ಬರೋದಕ್ಕಿಂತ ಮುಂಚೆ ಸಾವಿರದ ಒಂಬೈನೂರ ಐವತ್ನಾಲ್ಕರಿಂದ ಮುಂಚೆ ಕನ್ನಡ ಸಿನಿಮಾಗಳು ಬರೀ ಮೂವತ್ತೆಂಟರಿಂದ ಮೂವತ್ತೊಂಬತ್ತು ಚಿತ್ರಗಳು ಮಾತ್ರ ತೆರೆ ಬಂದಿರುತ್ತೆ. ಅದರಲ್ಲಿ ಬರೀ ಎರಡರಿಂದ ಮೂರು ಸಿನಿಮಾಗಳು ಮಾತ್ರ ಹಾಕಿದ ಬಂಡವಾಳ ವಾಪಸ್ ಬಂದಿರುತ್ತೆ. ಆಗ ಯಾವ ಥರ ಇತ್ತು ಅಂದರೆ, ಕನ್ನಡದ ಮೊದಲ ಸಿನಿಮಾ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಸತಿ ಸುಲೋಚನ ಬಂದಿರುತ್ತೆ. ಆವಾಗ ಯಾವ ಥರ ಇರುತ್ತೆ ಅಂದರೆ, ಕನ್ನಡ ಸಿನಿಮಾ ಇಂಡಸ್ಟ್ರಿ ಪರಿಸ್ಥಿತಿ ಯಾವುದೇ ಒಂದು ಸಿನಿಮಾಗಳು ಸಹ ಓಡ್ತಿರೋದಿಲ್ಲ. ಏಕೆಂತಂದರೆ ಅಷ್ಟು ಟೆಕ್ನಾಲಜಿ ಕೂಡ ಕನ್ನಡ ಇಂಡಸ್ಟ್ರಿಯಲ್ಲಿ ತೊಗೊಂಡಿರಲಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಕನ್ನಡ ಇಂಡಸ್ಟ್ರಿಗೆ ಕಾಲಿಟ್ಟ ಮೇಲೆ ಚಿತ್ರರಂಗ ಒಂದು ಹೊಸ ಚಿಗುರನ್ನು ಕಾಣುತ್ತೆ. ಈ ಸಿನಿಮಾ ಕನ್ನಡಕ್ಕೆ ಮೊದಲು ರಾಷ್ಟ್ರೀಯ ಪ್ರಶಸ್ತಿ ಕೂಡ ತಂದುಕೊಡುತ್ತೆ. ಅಲ್ಲಿಯವರೆಗೂ ಸಹ ಕನ್ನಡಕ್ಕೆ ಯಾವುದೇ ಒಂದು ಕೂಡ ನ್ಯಾಷನಲ್ ಅವಾರ್ಡ್ ಬಂದಿರೋದಿಲ್ಲ. ಅಣ್ಣವರೇ ಮೊದಲು ಅದನ್ನು ಕನ್ನಡ ಚಿತ್ರರಂಗಕ್ಕೆ ತಂದುಕೊಟ್ಟಿದ್ದು. ಇದರಲ್ಲೂ ಕೂಡ ಅಣ್ಣವರೇ ಮೊದಲಿಗರಾಗ್ತಾರೆ. ಗುಬ್ಬಿ ವೀರಣ್ಣ ಕಂಪ್ನಿ ಕಡೆಯಿಂದ ಅಣ್ಣವರಿಗೆ ಒಂದು ಲೆಟರ್ ಹೋಗುತ್ತೆ, ನಮ್ಮ ಸಿನಿಮಾದಲ್ಲಿ ನೀವು ಅಭಿನಯ ಮಾಡಬೇಕು, ಯಾಕೆಂದರೆ ನಿಮ್ಮ ಮುಖ ಪರಿಚಯ ತುಂಬ ಜನಕ್ಕಿದೆ, ತುಂಬ ನಾಟಕಗಳಲ್ಲಿ ನೀವು ತುಂಬ ಉತ್ತಮ ಅಭಿನಯ ನೀಡಿದ್ದೀರಾ ಅಂತ ಅಂದ್ಬಿಟ್ಟು. ಆಗ ಅಣ್ಣವರು ಒಂದಷ್ಟು ಫೋಟೋಸ್ನ ಕಳಿಸ್ಕೊಡ್ತಾರೆ ಮತ್ತು ಅವರ ಸ್ಟುಡಿಯೋಗೆ ಹೋಗಿ ಒಂದಷ್ಟು ಅಭಿನಯ ಕೂಡ ಮಾಡಿಕೊಡ್ತಾರೆ. ಅದಾಗಿ ಎಂಟು ದಿನಕ್ಕೆ ನಿಮ್ಗೆ ತಿಳಿಸ್ಕೊಡ್ತೀವಿ ಅಂತ ಹೇಳಿದಂಥ ಪ್ರೊಡ್ಯೂಸರ್ಸು ಒಂದು ತಿಂಗಳಾದ್ರೂ ಸಹ ಅಣ್ಣವ್ರಿಗೆ ಒಂದು ಕಾಂಟ್ಯಾಕ್ಟ್ನ ಮಾಡಿರೋದಿಲ್ಲ. ಆಮೇಲೆ ಅಣ್ಣವರು ಇನ್ನೊಂದ್ಸರಿ ಹೋಗಿ ಕೇಳಿದಾಗ ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತ ಹೇಳ್ತಾರೆ. ಆಗ ಅಣ್ಣವ್ರು ತುಂಬ ಖುಷಿಪಟ್ಟು ಸಿನಿಮಾನ ಮಾಡ್ತಾರೆ. ಮೊದಲು ಅಣ್ಣವರು ಸಿನಿಮಾ ಮಾಡ್ಬೇಕಾದ್ರೆ ತುಂಬ ತುಂಬ ನಾಚ್ಕೋತಿದ್ರಂತೆ, ಹೆಂಗಪ್ಪ ಮಾಡೋದು ಈ ರೋಡ್ಗಳಲ್ಲೆಲ್ಲ, ಸ್ಟೇಜ್ ಮೇಲೆ ಆದರೆ ಮಾಡ್ಬೋದು, ರೋಡಲ್ಲೆಲ್ಲ ಮಾಡಬೇಕು ಅಂತ ಅಂದ್ಬಿಟ್ಟು. ಆಮೇಲೆ ಅದು ಅಭ್ಯಾಸ ಆಯಿತು ಅಣ್ಣವ್ರಿಗೆ. ಅಲ್ಲಿಂದ ಯಾವ ಥರ ಅಂತಂದರೆ ಅಣ್ಣವ್ರಿಗೆ ಕಲೆಯಲ್ಲೇ ಒಂದು ಡಾಕ್ಟರೇಟ್ ಕೂಡ ಲಭಿಸುತ್ತೆ.
ಈ ಸಿನಿಮಾದಲ್ಲಿ ಪಂಡ್ರಿಬಾಯಿ ಅವರು ಕೂಡ ಒಂದು ನೆನ್ಸ್ಕೋತಾರೆ, ಕಪಾಳು ಕುಡಿಬೇಕಾಗಿರೋ ಒಂದು ಸೀನ್ ಬರುತ್ತೆ ಪಂಡ್ರಿಬಾಯಿ ಅವ್ರಿಗೆ. ಅಣ್ಣವರು ಅಂದ್ರೆ ಅವಾಗ ಹೊಸ ಸಿನಿಮಾ ಅಭಿನಯ ಅಲ್ವಾ, ಜೋರಾಗಿ ಹೊಡಿತಾರೆ ಕಪಾಳಕ್ಕೆ. ಆಗ ಪಂಡ್ರಿಬಾಯಿ ಅವರು ತುಂಬಾ ಹತ್ಕೊಂಡು ಅಭಿನಯ ಮಾಡ್ತಾರೆ. ಆದ್ರೆ ಆ ಸೀನಲ್ಲಿ ಕೂಡ ನಿಜವಾಗ್ಲೂ ಅವ್ರ ಅಭಿನಯ ತುಂಬಾ ಅದ್ಭುತವಾಗಿ ಬಂದಿರುತ್ತೆ. ಇದೇ ಸೀನು ತೆಲುಗಲ್ಲಿ ಬರುತ್ತೆ. ಆಗ ತೆಲುಗರು ಕೂಡ ಅಣ್ಣವ್ರು ಅದೇ ತರ ಜೋರಾಗಿ ಹೊಡೆದಾಗ ಆ ನಟಿ ಶೂಟಿಂಗ್ ಕೂಡ ಕ್ಯಾನ್ಸಲ್ ಮಾಡಿದ್ರಂತೆ ಅವತ್ತೊಂದ್ ದಿನಕ್ಕೆ, ನಮ್ಗೆ ತುಂಬಾ ಜೋರಾಗಿ ಹೊಡಿತಾರೆ ಅಂತ ಅಂದ್ಬಿಟ್ಟು. ಆಗ ಅಣ್ಣವ್ರು ಅನ್ಕೊಂಡ್ರಂತೆ ಪಂಡರಿಬಾಯಿ ಅವರು ಕಲಾವಿದರಾಗಿ ಬೆಳೀತಾರೆ ಅಂತ ಅಂದ್ಬಿಟ್ಟು. ಪಂಡ್ರಿಬಾಯಿ ಅವ್ರದ್ದು ಇದು ಮೊದಲನೇ ಸಿನಿಮಾ, ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಮೊದಲನೇ ಸಿನಿಮಾ ಮತ್ತು ನರಸಿಂಹರಾಜು ಅವ್ರದ್ದು ಕೂಡ ಇದು ಮೊದಲ ಸಿನಿಮಾ. ಈ ಮೂರು ಜನ ಸಹ ದೊಡ್ಡ ಮಟ್ಟದಲ್ಲಿ ಈ ಸಿನಿಮಾ ಅಂದಾನೆ ಹೆಸರು ಮಾಡ್ತಾರೆ. ಈ ಸಿನಿಮಾ ರಿಲೀಸ್ ಯಾವ ತರ ಕ್ರೇಜ್ ಆಗಿತ್ತು ಅಂತಂದ್ರೆ, ಕನ್ನಡದಲ್ಲಿ ಒಂದು ಒಳ್ಳೆ ಸಿನಿಮಾ ಬರ್ತಿದೆ, ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ ಅಂತ ಗೊತ್ತಾಗಿತ್ತಂತೆ. ಯಾವ ತರ ಅಂತಂದ್ರೆ, ಅವಾಗೆಲ್ಲ ಶೂಟಿಂಗು ಹೊರಾಂಗಣದಲ್ಲಿ ನಡೀತಿತ್ತು. ಅಂದ್ರೆ ರೋಡಲ್ಲಿ, ಕಾಡಲ್ಲಿ, ಈ ತರ ಜನಗಳಿರೋ ಪ್ರದೇಶದಲ್ಲಿ ಶೂಟಿಂಗ್ ನಡೀತಿತ್ತು. ಆಗ ಶೂಟಿಂಗ್ ನೋಡೋದಕ್ಕೆ ಅಂತಾನೆ ತುಂಬಾ ಜನ ಬಂದು ನಿಂತ್ಕೊಂಡಿರ್ತಿದ್ರು. ಆಗ ಅವ್ರು ಅವಾಗಲೇ ಯೋಚನೆ ಮಾಡ್ತಿದ್ರಂತೆ, ಓ ಈ ಸಿನಿಮಾ ಶೂಟಿಂಗ್ ಆಗ್ತಿದೆ ಅಂದ್ರೆ ಇನ್ನು ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಥಿಯೇಟ್ರಿಗೆ ಬರುತ್ತೆ, ನಾವು ನೋಡ್ಬೋದು ಅಂತ ಅಂದ್ಬಿಟ್ಟು. ಆದ್ರೆ ಈಗಿನ ಸಿನಿಮಾಗಳೆಲ್ಲ ಬಹುತೇಕ ಸ್ಟುಡಿಯೋ ಒಳಗಡೆ ಅಥವಾ ಯಾವುದೋ ಒಂದು ಕಾಡು ಮಧ್ಯೆ ಸೆಟ್ ಹಾಕೊಂಡು ಅಲ್ಲಿ ನಡೆಯುತ್ತೆ. ಹಾಗಾಗಿ ಈಗ ಸಿನಿಮಾ ಯಾರು ಬೇಕಾದ್ರೂ ಮಾಡ್ಬೋದು, ಆದ್ರೆ ಜನಕ್ಕೆ ತಲುಪಿಸೋದು ತುಂಬಾ ಕಷ್ಟ ಇದೆ. ಆದ್ರೆ ಆಗಿನ ಕಾಲದಲ್ಲಿ ಮೌತ್ ಪಬ್ಲಿಸಿಟಿಯಿಂದನೇ ಸಿನಿಮಾ ಚಿತ್ರೀಕರಣ ನಡಿಬೇಕಾದ್ರೇನೆ ಜನಕ್ಕೆ ತುಂಬಾ ಗೊತ್ತಾಗ್ತಿತ್ತು. ಈ ಸಿನಿಮಾ ಹಲವಾರು ಚಿತ್ರಮಂದಿರದಲ್ಲಿ ನೂರು ದಿನ ಪ್ರದರ್ಶನ ಕಾಣುತ್ತೆ. ಮತ್ತು ಈ ಸಿನಿಮಾದ ಇನ್ನೊಂದು ದಾಖಲೆ ಏನು ಅಂತಂದ್ರೆ, ಕನ್ನಡದಲ್ಲಿ ಮೊದಲು ಒಂದು ವರ್ಷ ಪ್ರದರ್ಶನ ಕಂಡಂತ ಮೊದಲ ಸಿನಿಮಾ ಬೇಡರ ಕಣ್ಣಪ್ಪ ಮತ್ತು ನೂರು ದಿನಗಳ ಕಾಲ ಪ್ರದರ್ಶನಗೊಂಡಂತ ಮೊದಲ ಸಿನಿಮಾ ಬೇಡರ ಕಣ್ಣಪ್ಪ. ಇದೇ ಸಿನಿಮಾನ ಶಿವಣ್ಣವ್ರು ಕೂಡ ಮಾಡ್ತಾರೆ. ಆ ಸಿನಿಮಾ ಕೂಡ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗುತ್ತೆ. ಈ ಸಿನಿಮಾದ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಅಣ್ಣವ್ರು ನಟಿಸಿದ ಏಕೈಕ ತೆಲುಗು ಸಿನಿಮಾ. ಕನ್ನಡ ಚಿತ್ರರಂಗದಲ್ಲಿ ಮಾತ್ರ ಮೀಸಲಿಟ್ಟಂತ ಅಣ್ಣವರು ಮೊದಲ ಬಾರಿಗೆ ತೆಲುಗು ಸಿನಿಮಾ ನಟಿಸಿದ್ದು ಅಂತಂದ್ರೆ ಅವರ ಮೊದಲ ಸಿನಿಮಾ ತೆಲುಗಲ್ಲಿ ಕಾಳಹಸ್ತಿ ಮಹಾತ್ಮೆ ಅಂತ ರಿಲೀಸ್ ಆಗುತ್ತೆ. ಅದು ಬೇಡ ಬೇಡರ ಕಣ್ಣಪ್ಪ ಸಿನಿಮಾದ ರಿಮೇಕ್ ಆಗಿರುತ್ತೆ. ಆ ಸಿನಿಮಾ ಕೂಡ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗುತ್ತೆ. ಈ ಸಿನಿಮಾ ಚಿತ್ರೀಕರಣ ನಡಿಬೇಕಾದ್ರೆ ಆ ಅಣ್ಣವ್ರು ಹೇಳಿದಂತೆ ನರಸಿಂಹರಾಜಿಗೆ ಮತ್ತು ಪಂಡ್ರಿಬಾಯಿ ಅವರಿಗೆ, ನೀವಿಬ್ರು ಕೂಡ ದೊಡ್ಡ ಕಲಾವಿದರಾಗ್ತೀರಾ ಅಂತ ಅಂದ್ಬಿಟ್ಟು. ಅದೇ ತರ ಕನ್ನಡ ಚಿತ್ರರಂಗ ಇರುವವರು ಕೂಡ ಹಾಸ್ಯ ಚಕ್ರವರ್ತಿಯವರ ಹೆಸರು ಅಜರಾಮರ. ಮತ್ತು ಇನ್ನೊಂದು ವಿಷಯ ಏನು ಅಂತಂದ್ರೆ, ಈ ಸಿನಿಮಾ ಪೋಸ್ಟರ್ ಎಲ್ಲ ಕಡೆ ಬರ್ಬೇಕಾದ್ರೆ ಬೇಡರ ಕಣ್ಣಪ್ಪದು ತುಂಬಾ ಜನ ಹೇಳಿದ್ರಂತೆ, ಇವ್ರಿಗೆ ಮೂಗು ಉದ್ದ ಇದೆ, ಇವರು ಕನ್ನಡ ಚಿತ್ರರಂಗ ನಿಲ್ತಾರ ಅಂತ ಅಂದ್ಬಿಟ್ಟು. ಅಣ್ಣವ್ರ ಮೂಗು ಯಾರು ಉದ್ದ ಇದೆ ಅಂತ ಹೇಳಿದ್ರು ಅವರೆಲ್ಲ ಮೂಗ್ ಮೇಲೆ ಬೆಳ್ಳಿಟ್ಕೊಳ್ಳೋ ಅಂತ ಮಾಡಿದ್ದು ಅಣ್ಣವ್ರು ಮಾತ್ರನೇ ಅಂತ ಹೇಳ್ತಾ ವಿಡಿಯೋನಲ್ಲಿ ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.